ಅವ್ರು ಜ್ಞಾಪಕ ಮಾಡ್ತಾ ಇದ್ದಾರೆ ಶಾಸ್ತ್ರಿಯವರು, ನಾನೇ ಉದ್ಘಾಟನೆ ಮಾಡಿದ್ದೆ ಅಂತೇಳಿ ಹೇಳ್ತಾ ಇದ್ದಾರೆ. ನೋಡಿ, ಉದ್ಘಾಟನೆನೂ ನಾನೇ ಮಾಡಿದ್ದೆ, ರಜತ ಮಹೋತ್ಸವದ ಉದ್ಘಾಟನೆನೂ ನಾನೇ ಮಾಡ್ತಾ ಇದ್ದೀನಿ. ಆಮೇಲೆ ಸುವರ್ಣ ಮಹೋತ್ಸವ ಕೂಡ ಆಚರಣೆ ಮಾಡ್ತೀನಿ ಅಂತ ಅನ್ಕೊಂಡಿದ್ದೀನಿ ನಾನು. ಆ, ನಾನು ಬಸವೇಗೌಡ ನೂರು ವರ್ಷಕ್ಕಿಂತ ಜಾಸ್ತಿ ಬದುಕಬೇಕು ಅಂತ ಅನ್ಕೊಂಡಿದ್ದೀನಿ. ಅದರಿಂದ ಸೊ ಅದರಿಂದ ಇನ್ನು ಇಪ್ಪತ್ತೈದು ವರ್ಷ ಬದುಕಬೇಕು ಅಂತ ಅನ್ಕೊಂಡಿದ್ದೀನಿ. ರಜತ ಮಹೋತ್ಸವವನ್ನು ಕೂಡ ಆಚರಣೆ ಮಾಡಿ, ಶತಮಾನೋತ್ಸವವನ್ನು ಕೂಡ ಆಚರಣೆ ಮಾಡಿ.